ಸಕರ ನಿಮ್ಮವನಣ್ಣ ಆಗವ? ಯಾವೂರವ್ರಿಗೆ ಗೊತ್ತಿಲ್ಲ. ಎಷ್ಟು ಕೊಟ್ರಿ? ಮೂವತ್ತಾರಕ್ಕೆ. ನಿಮ್ದು ಯಾವೂರು? ರೇವನಾಳು. ಇದು ನಿಮ್ದೇನಾ? ಇದು ವ್ಯಾಪಾರ ಆಗಿಲ್ವಾ? ಏನು ಹೇಳ್ತಿದ್ರ? ನಲವತ್ತು.
ಹೋಗಿ ಹೋಗಿ ಯಾವ ಇದು ಮಾಡಿ ಈಗಲೇ ಅಲ್ಲಾಡ್ಸೊಂದು ಹಿಡ್ಕೆ.
ಕೇಳಣ ಯಾರ್ದು? ಮಾವಣ್ಣ ಎಷ್ಟು ಮಾವಣ್ಣ
ಅಲ್ಲಿ ಏನ್ ಸಿಕ್ಕಿದೆ?
ಒಂದ್ ಹಂಗೆ
ಮಾಲಿದ್ದ ಇರ್ಕಣೋ ನಿಮ್ಮ ಹೇಳು ಇರ್ಕಣೋ, ಸುಳ್ಳು ಹೇಳಲ್ಲ. ಇನ್ನು ಇದು ನೋಡು, ಇಳಿಸಿ ಕಟ್ಟಿ ಹಾಕಿದ್ವಿ ತೆಕ್ಕೆ ಮೇಲೆ. ನಾನೇನು ಇನ್ನೊಂದು ನಿಮ್ಗೂನು.
ಫಾರ್ಮರ್ ಫ್ರೆಂಡ್ ತುಮಕೂರು ಅಂತೇಳಿ. ಹಾಂ, ಫಾರ್ಮರ್ ಫ್ರೆಂಡ್ ತುಮಕೂರು ಅಂತ ಹೇಳ್ಬಿಟ್ಟು ರೈತರು.
ಕೇಳು.
ಕೇಳ್ತೀನಿ ಕೇಳ್ತೀನಿ ದಳೆಯಮ್ಮ.
ಕೇಳ್ಬೇಕಲ್ಲ, ಹೇಳಿ.
ಮಾತಾಡಿ ಒಂದ್ಸರಿ.
ಹೇಳಿ.
ನಾವೇ ಕೇಳ್ತೀನಿ ತಡೀರಿ ಒಂದು ವಾಯ್ಸ್ ಬರ್ತೈತಲ್ಲ. ಯಜಮಾನ್ರೆ, ನಿಮ್ಮ ಪರಿಚಯ ಮಾಡಿಕೊಡ್ರಿ.
ಹೇಳಿ.
ನಿಮ್ಮ ಹೆಸರು?
ಕೆಂಪಯ್ಯ.
ಯಾವ ಊರು ನಿಮ್ಮದು?
ಅದರಲ್ಲಿ ಪಕ್ಕ ಕೊಡಿಯಲ್ಲಿ.
ಏನು ರೇಟ್ ಹೇಳ್ತಾ ಇದ್ದೀರಾ ಹಸಿಗೆ?
ಇದಕ್ಕೆ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಇದನ್ನ ಯಾವ ರೀತಿ ಸಾಕಣೆ ಮಾಡ್ತೀರಾ ನೀವು? ಏನು ಕೊಡ್ತೀರಾ ಫುಡ್ ಇದಕ್ಕೆ?
ಇದಕ್ಕೆ ಬೂಸ, ಹಿಂಡಿ, ಜೋಳದ ಕಡ್ಡಿ.
ಹಾಂ ಹಾಂ, ಒಂದೇ ಇರೋದು?
ಇಲ್ಲ, ಒಂದು ಹೊಸ ಇದೆ ಮನೆಯಲ್ಲಿ.
ಮನೇಲಿದೆ.
ಐತೆ.
ಹಾಂ, ಅದು ನಿಮ್ಮದೇ? ಹಾಂ, ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಾ ಇದ್ದೀರಾ ನೀವು?
ಸುಮಾರು ನಾನು ನಲವತ್ತು ವರ್ಷ ಓರಿ ಬರ್ತಾ ಇದ್ದೀನಿ.
ನಲ್ವತ್ತು ವರ್ಷದಿಂದಲೇ ಬಿಡ್ತಾ ಇದ್ದೀರಾ?
ಬೀಜ ಕಟ್ಟಿ.
ಹಾಂ, ಈಗ ಎಷ್ಟೆಲ್ಲ ಆಗಿದೆ?
ಈ ನಾಲ್ಕಲ್ಲಾಗಿದೆ.
ನಾಲ್ಕಲ್ಲ.
ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಅಣ್ಣ ನಾನ್ನೂರು ರೂಪಾಯಿ ಹಾಕ್ತೀವಿ.
ನಾನ್ನೂರು ರೂಪಾಯಿ.
ಏನಕ್ಕೆ ಅಂತ ಹೇಳಿ ನಾನು ವರಿ ವರಿ ಹೊರೆ ಬಿಡೋಕೆ ಅಂತೇಳಿ.
ಓರಿ ಓರಿ.
ಹಾಂ ಹಾಂ. ಯಜಮಾನ್ರೆ, ನಾವು ಇವಾಗ ಒಂದು ಹಸು ಕೊಳ್ಕೊಬೇಕು ಅಂತ ಹೇಳ್ತೀವಿ, ಅದು ಯಾವ ರೀತಿ ನಾವು ಕೊಡ್ಕೊಬೇಕು, ಸುಳಿ ನೋಡೋದು ಹೆಂಗೆ, ಅದೆಲ್ಲ ತಿಳಿಸ್ಕೊಡ್ತೀರಾ ನಮ್ಮ ರೈತರಿಗೆ?
ಗೊತ್ತಿಲ್ಲ, ಎಲ್ಲ ತೋರಿಸ್ತೀವಿ.
ಹಾಂ, ಅದೇ ತೋರಿಸ್ಕೊಟ್ರಿ ಹೆಂಗೆ ಅಂತ ಹೇಳ್ಬಿಟ್ಟು.
ಸರ್ ಫಸ್ಟು ಇದು ನೋಡ್ಬೇಕು.
ನೋಡ್ರಿ, ಇಲ್ಲಿದ್ರೆ ಸರಿಯಾಗಿ ಸರಿಯಾಗೈತಿ ಇದು.
ಈಗ ಇಲ್ಲಿ ಇದು
ಹಾಂ ಹಾಂ
ಇದು
ಆಮೇಲೆ ಈಗ ಇಲ್ಲಿ ಭುಜ,
ಹಾಂ ಹಾಂ
ಭುಜದ ಮ್ಯಾಗಿದ್ರೆ ಪದ ಸುಳಿ ಅಂತ ಹೇಳಿ.
ಭುಜದ ಮೇಲೆ, ಆಮೇಲೆ ಕಾಲು, ಆಮೇಲೆ ಇಲ್ಲಿ ಗುಂಡಿಗೆ ಸುಳಿ ನೋಡ್ತಾರೆ ಸರ್.
ಹಾಂ ಹಾಂ ಸರ್, ಓಕೆ.
ಗುಂಡಿಗೆ ಸುಳಿ, ಗುಂಡಿಗೆ ಸುಳಿ ಈ ಕಡೆಗೂ ನೋಡ್ತಾರೆ.
ಹಾಂ ಹಾಂ
ಆಮೇಲೆ ಹಿಂದ್ಗಡೆಯಲ್ಲಿ ಇದು ನೋಡ್ತಾರೆ, ಪಾ ಕಾಲ್ನಲ್ಲಿ ನೋಡ್ತಾರೆ.
ಹಿಂದ್ಗಡೆ ಬಾಲ್ದಲ್ಲಿ ನೋಡ್ತಾರೆ, ಕಾಲ್ನಲ್ಲಿ ನೋಡ್ತಾರೆ, ಮತ್ತೆ ಸುಳಿ ಹೇಳ್ತಾರೆ ಅಷ್ಟೇ.
ಹಾಂ ಹಾಂ ಅಷ್ಟೇನಾ?
ಅಷ್ಟೇ ಸರ್.
ಬಾಲ ಏನು ನೋಡಲ್ವಾ?
ಆಮೇಲೆ ಬಾಲ್ದಲ್ಲಿ ನೋಡ್ತಾರೆ ಸರ್, ಹಿಂದ್ಗಡೆಯಲ್ಲಿ ಬಾಲ್ದಲ್ಲಿ ನೋಡ್ತಾರೆ.
ಬಾಲ್ದಲ್ಲಿ ನೋಡ್ತಾರೆ. ಅದ್ಮೇಲೆ
ಪರ್ಕೆ ಸುಳೆ ಅಂತ ಇರುತ್ತೆ ಹಿಂದ್ಗಡೆ. ಬರ್ರಿ
ಹಾಂ, ಬರ್ತೀವಿ ತಗೊಳ್ಳಿ.
ನೋಡಿ ಸರ್, ಇಲ್ಲಿ ಎತ್ತಿಬಿಟ್ಟು
ಶಿವಣ್ಣ ಬಿಡ್ರಿ ಹೇಳ್ತಾನೆ.
ಅದು ಸುಮ್ಮನೆ ನಿಂತರೆ ಸದಿಕ್ಕೆ ಅಲ್ಲ ನಿಂತ ಸುಮ್ಮನೆ.
ಇಲ್ಲಿ ಇಲ್ಲಿಂದ ನಾಲ್ಕು ಪಟ್ ಬಿಟ್ಟು ಹಳ್ಳಿಕಾರ ಅಂತ ಹಿಂದಕ್ಕೆ ಇರಬಾರ್ದು, ಇಲ್ಲಿ ಇಲ್ಲಿಂದ ಇತ್ಲಾಗಿರ್ಬೇಕು.
ಬಿಟ್ಟು ಈಗ ಇದು ಬಿಟ್ಬಿಟ್ಟು ಈಗ ಇದು ಬರಗೂಡ್ದು ಇತ್ಲಾಗಿರ್ಬೇಕು, ಇದು ಇಲ್ಲಿ ಇರ್ಬೇಕು.
ಇಲ್ಲಿ ಕಾಯಕ್ ಸುಳೆ ಅಂತಾರೆ. ಈ ನಾಲ್ಕು ಪಟ್ ಬಿಟ್ಟು ಹಿಂದಕ್ಕೆ ಇರ್ಬೇಕು.
ಆಮೇಲೆ ಇಲ್ಲಿ ನೋಡಿ ಸರ್, ಇಲ್ಲಿ ಕಾಲು ಇದು ನೋಡ್ತಾರೆ, ಸೈಡ್ ಸುಳಿ ಅಂತ ಹೇಳ್ಬಿಟ್ಟು ಈಗ ಇದು ನೋಡ್ತಾರೆ.
ಬೇಡ ಸುಳೆ ಅಂತ ಮೊಣಕಾಲಿಂದ ಕೆಳಗಡೆ ಇರಬಾರ್ದು.
ಇದು ಇದು ಪಕ್ಕ ಎಲ್ಲ ಸರಿಯಾಗಿದೆ.
ಯಾವ ಚಾನಲ್ ನೀವು?
ಫಾರ್ಮರ್ ಪಾಯಿಂಟ್
ಇದು ಅಣ್ಣ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ.
ಇನ್ನೊಂದು ಸ್ವಲ್ಪ ಇದ್ರ ಬಗ್ಗೆ ಯಾವ ರೀತಿ ಸಾಕಣೆ ಮಾಡೋದು, ನಾಟಿ ಹಸುಕ್ಕೆ ಏನು ಕಂಪ್ಯಾರಿಸನು ಸ್ವಲ್ಪ ರೈತರು ತಿಳಿಲಿ. ಇವಾಗ ಏನು ಗೊತ್ತಾ, ಈ ವರ್ಷ ಬೂಸ ಹಾಕ್ತೀವಿ, ಇವಾಗ ಬೇರೆ ಹಸುಗೂ ಇದಕ್ಕೂ ಏನು ಡಿಫೆನ್ಸು, ಇವಾಗ ಕಾಯಿಲೆ ಕಾಯಿಲೆದು ನಿಮಗೆಲ್ಲ ಗೊತ್ತಿರುತ್ತಲ್ವ, ನಾಟಿ ಇದಕ್ಕೂ ಇವಾಗ ಫಾರಮ್ ಹಸುಗಳು ಸೀಮೆ ಹಸುಗಳು ವ್ಯತ್ಯಾಸ ಇಲ್ವಾ, ಹಾಲಿನ ಕ್ವಾಂಟಿಟಿ ಅದೆಲ್ಲ ಒಂದು ಸ್ವಲ್ಪ ಆಳವಾಗಿ ನೀವು ಹೇಳ್ಬೇಕು.
ಇದಕ್ಕೆ ನಾವು ಬೂಸ ಹಾಕ್ತೀವಿ, ಡಿಫೆನ್ಸ್ ಇರುತ್ತೆ, ಡಿಫೆನ್ಸ್ ಇರುತ್ತೆ, ಡಿಫೆನ್ಸ್ ಇರುತ್ತೆ. ಹಾಲು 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 ಒಳ್ಳೆ ಹಾಲು ಇದು, ಒರಿಜಿನಲ್ ಇದು.
ಅದೇ ಮತ್ತೆ ಹಾಲು ಎಷ್ಟು ಕೊಡುತ್ತೆ ನಾನು ಕೇಳ್ತೀನಿ, ಹಾಲು ಎಷ್ಟು ಕೊಡುತ್ತೆ ಇವಾಗ ನಮ್ಮ ಸಂತೆಲೆಲ್ಲ ನೋಡಿ.